ಆಲ್ರೆಡಿ ಗುರು ತನ್ನ ಪಥ ಬದಲಾವಣೆ ಮಾಡಿ ಆಗಿದೆ.
ಹೌದು,
ಸೊ ಇದು ಗ್ರಹಗತಿಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ?
ಇಷ್ಟೇ ಹೇಳ್ತೀನಿ ಕೇಳಿ. ನಾನು ಅವತ್ತು ಹೇಳಿದ್ದೀನಿ, ಒಂದು ಕಡೆ ಶನಿ ಕುಜ ಬಂದರು, ಆಗ ಬೇಕಾದಷ್ಟು ಇನ್ನೂ ನಡೀತಾನೇ ಇದೆ. ಏನಾಗಿದೆ ರಾಜಕಾರಣ ಗಾಂಭೀರ್ಯ ಇದೆಯಾ, ವೈಮನಸ್ಯ, ಒಳ್ಳೆ ಕತ್ತಿ ಕತ್ತಿ ತಿಕ್ಕದಂಗೆ ಮಾಡ್ತಾ ಇದ್ದಾರೆ. ಅವರು ಮಾಡ್ತಾರೆ, ಇವರು ಮಾಡ್ತಾರೆ, ಇವರೇನು ಕಡಿಮೆ ಇಲ್ಲ, ಅವರು ಏನು ಕಡಿಮೆ ಇಲ್ಲ. ಅವ್ರು ರಾಷ್ಟ್ರದಲ್ಲಿ ಮಾಡ್ತಾರೆ, ಇವರು ರಾಜ್ಯ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಈ ಕ್ರೋಧ ಗೀದ ಎಲ್ಲೂ ತೊಗೊಂಡೋಗಲ್ಲ, ಯಾವ ಜನರು ಇಷ್ಟಪಡೋದಿಲ್ಲ ಇದನ್ನು. ಅದಾಗಿರೋದು ಕೇವಲ ಕುಜ ಶನಿಯಿಂದ. ಗುರು ಮೇಷರಾಶಿಲಿದ್ದ, ಅಂಗಾರಕನ ಮನೆ ತುಂಬ ಒಳ್ಳೆಯದು, ಅವನು ವೃಷಭ ರಾಶಿಗೆ ಬಂದಿದ್ದಾನೆ. ಅದು ಶುಕ್ರನ ಮನೆ. ಅದು ಶುಕ್ರ ದೈತ್ಯರ ರಾಕ್ಷಸ, ಅವನು ರಾಕ್ಷಸರ ಗುರು. ಗುರು ದೈವಗುರು ಅವನು. ದೈವಗುರು ಹೋಗಿ ರಾಕ್ಷಸನ ಮನೆಗೆ ಹೋದ ಅವ್ನಿಗೇನು ಬುದ್ಧಿ ಬರುತ್ತೆ ಹೇಳಿ? ಏನು ಬುದ್ಧಿ ಬರುತ್ತೆ? ಅಲ್ಲ, ಯಾರೋ ತುಂಬ ಕುಡಿಯೋರು ನಾನು ಸೇರಿಕೊಂಡ್ರೆ ಒಂಚೂರು ನಾನು ತೊಗೊಂಡೋಣ ಅನ್ಸುತ್ತೆ ನನಗಲ್ವೇ? ಸಹವಾಸ ದೋಷ. ಅಲ್ಲಿ ಗುರುಗೆ ಶುಕ್ರ ಮನೆಗೆ ಹೋಗ್ತಾನೆ, ರಾಕ್ಷಸತ್ವ ಬರುತ್ತೆ. ಅಲ್ಲಿ ಈ ದೇಶ ಈ ಸಂವತ್ಸರ ಪೂರ್ತಿ ಹೀಗೇ ಹೋಗುತ್ತೆ. ಆಮೇಲೆ ಚುನಾವಣೆ ನೀವು ಕೇಳದೇ ಇರೋ ನಾನೇ ಒಂದು ಹೇಳ್ಬಿಡ್ತೀನಿ ಕೇಳಿ. ಭಾರತ ರಾಷ್ಟ್ರದಲ್ಲಿ ಚುನಾವಣೆ ನಡೆಯುತ್ತೆ, ನಡೀತಾ ಇದೆ. ಯಾರೂ ನಿರೀಕ್ಷೆ ಮಾಡಿರತಕ್ಕಂಥ ಒಂದು ವಿಚಿತ್ರವಾದ ಫಲಿತಾಂಶವೇ ಬಂದ್ಬಿಡ್ತೀನಿ. ಆದರೆ ಇಷ್ಟು ಮಾತ್ರ ನಿಮಗೆ ಸ್ಪಷ್ಟವಾಗಿ ಹೇಳಬಲ್ಲೆ, ಎಲ್ಲರೂ ಗಮನಿಸಿ ಕೇಳಿಕೊಳ್ಳಿ. ಈ ನಮ್ಮ ಕರ್ನಾಟಕ ರಾಜ್ಯವನ್ನು ಈಗಿರ್ತಕ್ಕ ಸರ್ಕಾರವನ್ನು ಕೀಳಕ್ಕೆ ಯಾರ ಕೈಲೂ ಆಗೋದಿಲ್ಲ. ಇನ್ನೊಂದು ವರ್ಷ siddaramaiah ಕೂತಿರ್ತಾರೆ, ಅದು ಕಳೆಯೋವರೆಗೂ ನಾವು ಇನ್ನೊಬ್ಬರು ಬರ್ತಾರೆ ಅಂತ ಅಪೇಕ್ಷೆ ಮಾಡಬಾರ್ದು, ನಾವು ಹೇಳಬಾರ್ದು. ಶಾಸ್ತ್ರಕ್ಕೆ ವಿರುದ್ಧ ಅದು ನಾನು ಹೇಳಲ್ಲ. ಆದರೆ ಗಂಟಾಘೋಷವಾಗಿ ಹೇಳ್ತೀನಿ, ನಮ್ಮ ಶಿವಕುಮಾರ್ ನಮ್ಮ ಮನೆ ಮಗ ಇದ್ದಂಗೆ, ಮಗನಂತ ಪ್ರೀತಿನೂ ಇದೆ. ಅವ್ನಿಗೆ ಹೇಳಿದ್ದೀನಿ, ನಾನು ಚಿಕ್ಕ ವಯಸ್ಸಲ್ಲಿ ಹೇಳಿದ್ದೀನಿ, ಅವನು ಒಂದು ದಿವಸ ರಾಷ್ಟ್ರವನ್ನು ಸದ್ವಿದ್ಯಾ ಬುದ್ಧಿಯಿಂದ ಲಾಂಗಾಗಿ ನಿಮಗೆ ಒಳ್ಳೆ ಒಂದು ದೂರವಾದ ಒಂದು ಅನಿಸಿಕೆಗಳು ಇರ್ತಕ್ಕಂಥದ್ದು, ಲಾಂಗ್ ವಿಷನ್ ಅಂತ ಹೇಳೋದು ಇಂಗ್ಲೀಷಲ್ಲಿ, ಅಂತ ಲಾಂಗ್ ವಿಷನ್ ಇಟ್ಕೊಂಡವನು ನಿಜವಾಗ್ಲೂ ಕೂತ್ರೆ ಈ ರಾಜ್ಯವನ್ನು ಚೆನ್ನಾಗಿ ತೊಗೊಂಡು ಹೋಗ್ತಾನೆ ಅವನು. ಅಂತ ದಿವಸ ಬರುತ್ತೆ, ಅವನು ಮುಖ್ಯಮಂತ್ರಿನೂ ಆಗ್ತಾನೆ, ಒಳ್ಳೆ ರಾಜ್ಯ ಕಟ್ತಾನೆ. ಅವನಿಗೆ ನಿಮ್ಮ ಮೂಲಕ ನಾನು ಹೇಳ್ತೀನಿ, ನಾನು ಹೇಳ್ತೀನಿ, ಸಜ್ಜನರು, ವಿದ್ಯಾವಂತರು, ಬುದ್ಧಿವಂತರು ಅಂಥವ್ರನ್ನೇ ಇಟ್ಕೋಬೇಕು. ಅವನ ಟೀಮ್ ಏನಿದೆ ಆ ಟೀಮಲ್ಲಿ ಛಿದ್ರ ಮಾಡಿ ತೆಗೆದು ನೋಡಿ, ಋಷಿಗಳ ಸಮುದ್ರ ಇರಬೇಕು. ಆದರೆ ಒಂದು ಗಾದೆ ಇದೆ, ರಾಜನು ಇರೋದೆಲ್ಲ ಸಜ್ಜನರು ತರ್ತಾರೆ ರಾಜನ್ನ. ಅವನು ಸಹಾಯ ಮಾಡೋದ್ರೆ ಚಂಡಾಲರಿಗೆ. ರಾಜನ ಚೌಡಿಯಲ್ಲಿ ಬರೀ ಚಂಡಾಲರೇ ಇರತಕ್ಕಂಥದ್ದು. ಒಳ್ಳೆ ಸದ್ಗುರು ಒಬ್ಬರು ಇರ್ತಾರೆ, ಅವ್ರಿಗೆ ಚಂಡಾಲ ಶಿಷ್ಯರೇ ಇರೋದು, ಒಳ್ಳೆಯವರು ಇರೋಲ್ಲ ಅಲ್ಲಿ. ಇದೆರಡು ಮಾತು ಸುಳ್ಳಲ್ಲ, ಆ ಮಾತು ನಿಜವಾಗಿದೆ. ಆ ಮಾತು ನಮ್ಮ ಶಿವಕುಮಾರ್ ಹುಸಿ ಮಾಡಿ ಸಜ್ಜನರು, ವಿದ್ಯಾವಂತರು, ಒಳ್ಳೆ ಹೆಣ್ಣುಮಕ್ಕಳನ್ನು ತಂದು ಗೌರವವಂತವಾಗಿ ಅವ್ರ ಸ್ಥಾನಮಾನ ಕೊಟ್ಟು ರಾಷ್ಟ್ರದಲ್ಲಿ ಹೆಣ್ಣು ಮಕ್ಕಳನ್ನು ಯಾರು ನೋಯಿಸಬಾರ್ದು.
ಇಲ್ಲಿ ಶೋಷಣೆ ಮಾಡಬಾರ್ದು ಅವ್ರನ್ನ, ಈ ರೀತಿಯೆಲ್ಲ ಮಾಡಬಾರ್ದು. ಹೆಣ್ಣು ಅಂದಾದ ತಕ್ಷಣ ತಾಯಿಗೆ ಜನ್ಮ ಕೊಡೋಳು, ಜನ್ಮ ಕೊಡೋಳಿಗೆ ನೀವು ಈ ರೀತಿ ಮಾಡಿಬಿಟ್ರೆ ಯಾವ ಲಕ್ಷಣ ಇದು? ತಡೆಗಟ್ಟಬೇಕು. ಈಗ ಇನ್ನು ಬಿಗಿಯಾದ ಕಾನೂನು ಮಾಡಬೇಕು. ಎಲ್ಲಕ್ಕಿಂತ ಮೋದಿಯವ್ರಿಗೆ ಅವಕಾಶ ಇತ್ತು. ಈಗ BJPಯಿಂದ ಪ್ರಧಾನಿ ಆಗತಕ್ಕಂಥದ್ದು ಅದು ಮರೆತ ಮಾತು. NDAಯಿಂದ ಆಗ್ಬೋದು, ಅಲ್ಲೂ ಕೂಡ ಬೇಕಾದಷ್ಟು ಗಲಾಟೆ ಆಗುತ್ತೆ. RSS ಅಲ್ಲೂ ತುಂಬ ಗಲಾಟೆ ಆಗುತ್ತೆ. ಸುಲಭವಾಗಿ ಏನು ಸಿಕ್ಬಿಡೋ ವಸ್ತು ಅಲ್ಲ ಅದು. ನೋಡಿ ಬೇಕಾದ್ರೆ ನೀವೇ ನನ್ನ ಮತ್ತೆ ನೀವೇ ಕರೀತೀರ ಬನ್ನಿ ಗುರುಗಳೇ ಅಂತ. ನಾನು ಯಾರ ಒಂದು ಹಂಗಿಲ್ದಲ್ಲೇ ಮಾತಾಡ್ತೀನಿ ನೇರ. ನನಗೆ ಎಷ್ಟು ವಿದ್ಯೆ ಇದೆಯೋ ಅಷ್ಟು ಹೇಳಿದ್ದೀನಿ. ಅಷ್ಟು ಸುಲಭವಾಗಿ ಸಿಕ್ಕತ್ತದಲ್ಲ. ಪ್ರಧಾನಿ ಆಗ್ತಾರೆ ಅಂತ ಹೇಳ್ಬಿಟ್ಟಿದ್ದೀನಿ ನಾನು. ಪ್ರಧಾನಿ ಆಗ್ತಾರೆ, ಪ್ರಧಾನಿ ಆದಾಗಲಾದರೂ ಏನೇನೋ ಕಾನೂನು ತರ್ತಾರೆ. ಒಂದು ಕಾನೂನು ತರಲಿ, ಯಾವ ಸರ್ಕಾರ ಕೂಡ ನ್ಯಾಯಪೀಠಗಳನ್ನು ತಮ್ಮ ಕೈ ಹಿಡಿತ ಮಾಡ್ಕೋಬಾರ್ದು. ನಿಮ್ಮ ED ಪಾಡಿ COD ಎಲ್ಲ ಇದೆಯಲ್ಲ, ಅದೆಲ್ಲ ಸ್ವತಂತ್ರವಾಗಿ ಇರಬೇಕು. ಅದನ್ನು ಕೈ ಹಿಡಿದಿರಬಾರ್ದು. ಕಟ್ಟ ಕಡೆಯದಾಗಿ ನಾನು ನಿಮಗೆ ವಿಚಾರ ಹೇಳಬೇಕು ಅಂತಂದರೆ, ಕೋರ್ಟ್ನಲ್ಲಿ ಇವತ್ತೇನೋ ನೀವು ಗೆದ್ದಿರ್ಬೋದು, ಬ್ಯಾಲೆಟ್ ಪೇಪರ್ದು ಮತ್ತು ಇದು ಕೌಂಟ್ ಮಾಡಬೇಕು ಅಂತ ಒಂದು ಅಭಿಪ್ರಾಯ ಇತ್ತು. ಈಗ ಬ್ಯಾಲೆಟ್ ಪೇಪರ್ ಆಗಬಾರ್ದು ಅಂತ ಮಾಡಿದ್ವು, ಅದು ಶುದ್ಧ ತಪ್ಪು. ನಿಮಗೆ ಭಯ ಗೆದ್ದಿಂತಾದ್ಮೇಲೆ ಬ್ಯಾಲೆಟ್ ಪೇಪರ್ ಕೌಂಟ್ ಮಾಡೋಕ್ಕೇನಂತೆ? ನೀವೇ ಸುಪ್ರೀಂ ಕೋರ್ಟ್ಗೆ ಬರದಲ್ಲಿ ಕೊಡಿಲ್ಲ ಇವತ್ತು ಸರ್ಕಾರ ಬಂದಮೇಲೆ. ಆಗಲಿ, ಸುಪ್ರೀಂ ಕೋರ್ಟ್ ಸಲಹೆ ಒಪ್ಕೋತೀವಿ, ಬ್ಯಾಲೆಟ್ ಪೇಪರ್ ಕೌಂಟ್ ಮಾಡ್ತೀವಿ, ಆ EVM ಅದನ್ನು ಕೂಡ ಎರಡು ಟ್ಯಾಲಿ ಮಾಡ್ತೀವಿ. ಏನು ತಪ್ಪು? ತಪ್ಪೇನಿದೆ ಹೇಳಿ? ತಪ್ಪು ಹೇಳ್ತೀರಾ? ತಪ್ಪು ಹೇಳ್ತಿದ್ದೀನಾ? ನಿಮ್ಗೆ ಅನಿಸಿದ್ಯಾ?
ಇಲ್ಲ, ಆಲ್ರೆಡಿ ಒಂದು ವ್ಯವಸ್ಥೆ ಇದೆ.
ಅಲ್ಲ, ಸುಪ್ರೀಂ ಕೋರ್ಟು ಅದನ್ನು ಹೇಳಿದ್ದಾರೆ, EVM ಮರೆತ ವಿಚಾರ ಅಂತ ಹೇಳಿದ್ದಾರೆ.
ಅಂದರೆ ಅಲ್ಲ, ಕೆಲವೊಂದು ಸಣ್ಣ ದೇಶಗಳಲ್ಲಿ ಅದು ಜಾರಿಯಲ್ಲಿದೆ. ಅಲ್ಲಿ ಏನಂತಂದರೆ ಜನಸಂಖ್ಯೆ ತುಂಬ ಕಡಿಮೆ. ಭಾರತದಲ್ಲಿ 97 ಕೋಟಿ ಚಿಲ್ಲರೆ ಎಲಿಜಿಬಲ್ ಮತದಾರ ಇದ್ದಾರೆ. ತಾಳೆ ಮಾಡಿ ಅಲ್ಲಿ ಕಾಣಿಸುತ್ತೆ ನಿಮ್ಗೆ ಯಾರು ಓಟ್ ಹಾಕಿದ್ರೆ ಅನ್ನೋದು ಕಾಣಿಸುತ್ತೆ. ಸೊ ಮತ್ತೆ ಅದನ್ನು ಮರು ಎಣಿಕೆ ಮಾಡೋದ್ರಲ್ಲಿ ಸಮಯ ವ್ಯರ್ಥ ಅಂತ ಹೇಳೋದು.
ಅದನ್ನು ನಾನು ನೋಡ್ಕೊಂಬಂದಿದ್ದೀನಿ. ಭಾರತದಲ್ಲಿ ನಿರುದ್ಯೋಗಿಗಳು ಎಷ್ಟು ಜನ ಇದ್ದಾರೆ, ಉದ್ಯೋಗ ಕೊಡಿ, ಹಂಗಾರುವೆ ಉದ್ಯೋಗ ಕೊಡೋ ಸಿಗುತ್ತಲ್ಲ ನಿಮಗೆ. ಮಾಡಲಿ, ಲೆಕ್ಕಾಚಾರ ಮಾಡಲಿ, ಒಂದು ಸತಿ ಮಾಡಿ ತೋರಿಸಿ, ನಂಬಿಕೆ ಬರಲಿ ಜನಕ್ಕೆ. ಓಹೋ, EVMಲ್ಲಿ ಏನು ಓಟು ಬಂದಿದೆ ಹಾಗೆ ಹಾಕಿದ್ದೇವೆ, ಬ್ಯಾಲೆಟ್ ಹಾಗೆ ತೋರಿಸ್ತಾ ಇದೆ. ಜನಗಳು ಪಾರದರ್ಶಕವಾಗಿರಬೇಕು. ಮುಚ್ಚಿಟ್ಟು ಮಾಡೋದು ಯಾವ ಇವತ್ತಿಗೆಲ್ಲ ನಾಳೆ ಸಲ್ಲದದು. ನಾನು ಮುಚ್ಚಿಟ್ಟು ಅವ್ನು ಕೆಟ್ಟ, ಏನೋ ತೋರಿಸ್ಕೊಂಡು ಅವನು ಗೆದ್ದ ಅಂತ ಒಂದು ಗಾದೆ. ಆ ಗಾದೆಯನ್ನು ಹೇಳಿ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ದೇಶಕ್ಕೆ ದುಃಖ ಬರೋದು ಬೇಡ. ದುಃಖ ಬಂದಾಗ ಕುಂಟು ಬಿಡ್ತೀವಿ. ಈ ನಮ್ಮ ರಾಷ್ಟ್ರ ಎಲ್ಲೋ ಮೋದಿಯವ್ರ ಕಾಲದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಸ್ಥಾನಮಾನ ಗಳಿಸ್ಕೊಂಡಿದೆ. ಅದು ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅದನ್ನು ಮುಂದುವರಿಸಲಿ. ಕಡೆಗೆ ಒಂದು ಮಾತು ಹೇಳ್ತಾ ಬರ್ತೀನಿ ನಿಮಗೆ. 17ನೇ ಇಸ್ವಿಯಿಂದ ಇವತ್ತವರೆಗೂ ನಾನು ನನಗೆ ಯಾರೋ 13ರಲ್ಲಿ ಒಂದು ವರ್ಲ್ಡ್ ಕಪ್ ಆಯಿತು, ಆ ಗೆಲ್ತಾರೆ ಅಂಥೇಳಿ ನಾನೇನೆ ಇಂಡಿಯಾ ಇಂಟರ್ನ್ಯಾಷನಲ್ ಸೆಂಟ್ರಲ್ಲಿ ಹೇಳಿದ್ದೆ. ಆಮೇಲೆ ಮುಂದೆ ಯಾರೋ ನನ್ನ ಲೆಕ್ಕಾಚಾರ ಯಾರೋ ಒಬ್ಬರು ಈ ನಮ್ಮ ವಿವೇಕಾನಂದ ಥರ ಬರ್ತಾರೆ ಅಂದ, ನರೇಂದ್ರ ಅಂತ ಹುಡ್ತಾರೆ ಅಂದ್ಕೊಂಡಿದ್ದೆ. ನರೇಂದ್ರ ಇವ್ರು ಬರ್ತಾರೆ ನಂಗೆ ಗೊತ್ತಿರಲಿಲ್ಲ. ಅದನ್ನು ಬಂದು ಪರಮಾತ್ಮ ದೇವರು ಕೂರಿಸಿದ್ದಾನೆ. ಅದನ್ನು ಉಳಿಸ್ಕೋಬೇಕಾದ ಧರ್ಮ. ಅವರು ಇನ್ನೂ ಶುದ್ಧರಾಗಿ ಹೋಗಿ ಅದನ್ನು ಉಳಿಸ್ಕೊಳ್ಳಿ, ಭಾರತ ದೇಶವನ್ನು ಕಾಪಾಡಲಿ. 2-3 ಕೆಲಸ ಮಾಡೋದಿದೆ. ಖಂಡಿತವಾಗಲೂ ಮುಂದೆ ಪಾರ್ಲಿಮೆಂಟು ಅವರು ಬಂದಾಗ ಅವರ ಸಂಖ್ಯೆಯಿಂದ ಓಟನ್ನು ಭಾರತದಲ್ಲಿ ಕಡ್ಡಾಯ ಮಾಡಲೇಬೇಕು. ಓಟು ಮಾಡೋರ್ಗೆ ಮಾತ್ರವೇ ಸೌಕರ್ಯಗಳನ್ನು ಕೊಡಬೇಕು, ಇಲ್ಲದೇ ಸೌಕರ್ಯ ನಿರಾಕರಣೆ ಮಾಡಬೇಕಾಗುತ್ತೆ. ಏನು 60% 40% ಯಾರು ಎಲ್ಲೋದ್ರು ಅವ್ರು ಹಾಗಾದ್ರೆ? ರಾಷ್ಟ್ರ ಸೌಕರ್ಯ, ಸುಖ, ಸಂಪತ್ತು, ಸೌಲತ್ತು ಬೇಕು, ಓಟೆ ಮಾಡೋಕ್ಕೆ ಬರಲ್ಲ ಅಂದರೆ ಅದೊಂದು ದಾರಿ ಮಾಡಬೇಕು.
ನಿಜ.
ಅದೊಂದು ದಾರಿ ಮಾಡಿ ಆಮೇಲೆ ಎಲ್ಲಕ್ಕಿಂತ ಪಕ್ಷೇತರರಾಗಿ ಪಕ್ಷಗಳಿಂದ ಪಕ್ಷ ಈ ಕಡೆಗೆ ಬಂದು ಇಲ್ಲಿ ಬೀಳಿಸೋದು, ಆ ಕಡೆ ಈ ಕಡೆ ಬೀಳಿಸೋದು.
ಪಕ್ಷಾಂತರಿಗಳು.
ಒಂದು ವರ್ಷ ಯಾವುದೋ ಪಕ್ಷದಲ್ಲಿ ಗೆದ್ದ ಮೇಲೆ 5 ವರ್ಷ ಅಲ್ಲೇ ಇರಬೇಕು, ಅವರು ಅಲ್ಲೇ ಡಿಸ್ಕ್ವಾಲಿಫೈ ಆಗಬೇಕು. ಎರಡು ಕಾನೂನನ್ನ ಖಂಡಿತವಾಗಲೂ ಮುಂದೆ ರಾಷ್ಟ್ರವನ್ನು ಸರ್ಕಾರ ತರಲೇಬೇಕು. ತರದೇ ಇದ್ದರೆ ದೇಶ ಕೆಟ್ಟ ಹೋಗುತ್ತೆ, ದೇಶಕ್ಕೆ ಆಮೇಲೆ ಅವಸಾನ ಕಾಲ ಸಮೀಪಿಸ್ಬಿಡುತ್ತೆ. ಇದೊಂದು ಸಂವತ್ಸರ, ಕ್ರೋಧನಾಮ ಸಂವತ್ಸರ ಗೆದ್ದರೆ ಮುಂದಿನ ಸಂವತ್ಸರ ತುಂಬ ಒಳ್ಳೆಯದು, ಜನಕ್ಕೆ ಒಳ್ಳೆಯದಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಭಾರತ ಅತ್ಯಂತ ದೊಡ್ಡ ಶಿಖರದಲ್ಲಿ, ನಾನು ಹೇಳ್ದಲ್ಲ, ಭಾರತಕ್ಕೆ ಯಾರು ಕೈ ಹಾಕೋಕ್ಕಾಗಲ್ಲ, ಯಾರು ಕೈ ಹಾಕಿದ್ರು ಸುಟ್ಟುಕೋತಾರೆ. ಲಂಡನ್ ಇರಲಿ, UK ಇರಲಿ, ರಷ್ಯಾ ಇರಲಿ, ಅಮೆರಿಕ ಇರಲಿ, ಈ ದೇಶ ಮಹತ್ವರು ಕಟ್ಟಿರ್ತಕ್ಕಂಥ ದೇಶ ಇದು. ಯಾರೂ ಮುಟ್ಟಕ್ಕಾಗಲ್ಲ, ಭಾರತದ ಮೇಲೆ ಯಾರೂ ಹಿಡಿಯೋಕ್ಕೂ ಆಗಲ್ಲ. ಮರೀದೇ ಇರಲಿ ರಾಷ್ಟ್ರವನ್ನು ಆಳೋರು. ಲಂಕಾ ದಕ್ಷಿಣ ಭಾಗದಲ್ಲಿದೆ. ಎಲ್ಲಿಗೆ? ರಾಷ್ಟ್ರಕ್ಕೆ. ಶ್ರೀಲಂಕಾ ದಕ್ಷಿಣದಲ್ಲಿ ಬಂದು ಸಂಸಾರ ಸಮೇತನಾಗಿ ಬಂದು ಕಾಡು ಮೇಡಗಳಲ್ಲಿ ಅಲೆದು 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 ತನ್ನ ಶರೀರವನ್ನೆಲ್ಲ, ಮನುಷ್ಯ ಶರೀರವನ್ನು ಎಲ್ಲ ಏನೇನು ಪ್ರತಿಯೊಂದು ಎಲ್ಲ ಮಾಡಿ ಅಲ್ಲಿ ರಾವಣನ ಸಂಹಾರ ಮಾಡಿ ಇಲ್ಲಿಂದ ವಿಜಯ ತಗೊಂಡೋಗಿದ್ದಾನೆ. ರಾಷ್ಟ್ರಗಳಲ್ಲಿ ಈ ಭಾರತ, ಉತ್ತರ ಭಾರತ, ದಕ್ಷಿಣ ಭಾರತ ಅಂತ ಬಂದು ದಕ್ಷಿಣ ಭಾರತಕ್ಕೆ ಈ ರಾಷ್ಟ್ರವನ್ನು ಅವರು ಅನ್ಯಾಯ ಮಾಡಿದರೆ ಅದು ಬಾಲರಾಮನು ಸಹಿಸೋಲ್ಲ, ರಾಮದೇವರೇ ಅದಕ್ಕೆ ತಕ್ಕನಾಗಿ ಉತ್ತರ ಕೊಡ್ತಾನೆ ಅಂತ ಹೇಳಿ ಸಂದರ್ಶನ ಇಲ್ಲಿ ಮುಗಿಸ್ತೇನೆ.